ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಷ್ಣು ರೆಡ್ಡಿ. ನಾನು ನ್ಯೂ ಹೊರೈಸನ್ ಶಾಲೆಯ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಸೇವಕ್ ಸಂಸ್ಥೆಯವರು ಆಯೋಜಿಸಿದ ಗ್ರ್ಯಾಟಿಟ್ಯೂಡ್ ಟು ಆಲ್ ಎಂಬ ಹಾಡಿನ ಸ್ಪರ್ಧೆಗೆ ಭಾಗವಹಿಸಿ ಗುರುಗಳಿಗೆ ವಂದನೆ ಸಲ್ಲಿಸಲು ಈ ಹಾಡನ್ನು ಇತ್- ಹಾಡಲು ಇಚ್ಛಿಸುತ್ತಿದ್ದೇನೆ. ವಿದ್ಯೆ ಕಲಿಸಿದ ನಮ್ಮ ಗುರುವಿಗೆ ಶಿರವ ಬಾಗಿ ನಮಿಸುವೆ, ನಿಮ್ಮ ಘನತೆಯ ಜಗಕ್ಕೆ ಸಾರುವೆ, ನಿಮ್ಮ ಕೀರ್ತಿಯ ಬೆಳಗುವೆ. ವಿದ್ಯೆ ಕಲಿಸಿದ ನಮ್ಮ ಗುರುವಿಗೆ ಶಿರವ ಬಾಗಿ ನಮಿಸುವೆ, ನಿಮ್ಮ ಘನತೆಯ ಜಗಕ್ಕೆ ಸಾರುವೆ, ನಿಮ್ಮ ಕೀರ್ತಿಯ ಬೆಳಗುವೆ. ಅಪ್ಪನಂತೆ ಬಲವು ನೀಡಿದ, ಅಮ್ಮನಂತೆ ಒಲವು ತೋರಿದ, ದೈವದಂತೆ ಘನವೂ ಆದ, ನನ್ನ ಬಾಳಿಗೆ ಬೆಳಕು ಆದ, ಮೋಗದಳ ಸಿಡುಕ ತೋರಿಸಿ, ಹೃದಯದಲ್ಲಿ ಪ್ರೀತಿ ತುಂಬಿಸಿ, ನನ್ನ ಆಸೆಗೆ ರೆಕ್ಕೆ ಕಟ್ಟಿದ, ನನ್ನ ಹೃದಯದಿ ನೆಲೆಸಿದ, ನನ್ನ ಆಸೆಗೆ ರೆಕ್ಕೆ ಕಟ್ಟಿದ, ನನ್ನ ಹೃದಯದಿ ನೆಲೆಸಿದ. ವಿದ್ಯೆ ಕಲಿಸಿದ ನಮ್ಮ ಗುರುವಿಗೆ ಶಿರವ ಬಾಗಿ ನಮಿಸುವೆ, ನಿಮ್ಮ ಘನತೆಯ ಜಗಕ್ಕೆ ಸಾರುವೆ, ನಿಮ್ಮ ಕೀರ್ತಿಯ ಬೆಳಗುವೆ. ಜ್ಞಾನವೆಂಬ ಗಂಗೆ ಹರಿಸಿ, ಅಜ್ಞಾನವನ್ನು ಮನದಿ ತೊಳೆಸಿ, ಮನದಲ್ಲಿರುವ ಕಲ್ಮಶ ತೊಳೆಸಿ, ಯಶಸ್ಸೆಂಬ ಗರಿಯ ತೊಡೆಸಿ, ನನ್ನ ಸಾಧನೆ ಗೆಲುವು ತರಲು ಜ್ಞಾನವನ್ನು ದಾರಿ ಎರೆದೆ. ನೀವು ತೋರಿದ ಮಾರ್ಗದಲ್ಲಿ ಎಂದು ಸಾಗುವೆ ಬಾಳಲಿ, ನೀವು ತೋರಿದ ಮಾರ್ಗದಲ್ಲಿ ಎಂದು ಸಾಗುವೆ ಬಾಳಲಿ. ವಿದ್ಯೆ ಕಲಿಸಿದ ನಮ್ಮ ಗುರುವಿಗೆ ಶಿರವ ಬಾಗಿ ನಮಿಸುವೆ, ನಿಮ್ಮ ಘನತೆಯ ಜಗಕ್ಕೆ ಸಾರುವೆ, ನಿಮ್ಮ ಕೀರ್ತಿಯ ಬೆಳಗುವೆ. ವಿದ್ಯೆ ಕಲಿಸಿದ ನಮ್ಮ ಗುರುವಿಗೆ ಶಿರವ ಬಾಗಿ ನಮಿಸುವೆ, ನಿಮ್ಮ ಘನತೆಯ ಜಗಕ್ಕೆ ಸಾರುವೆ, ನಿಮ್ಮ ಕೀರ್ತಿಯ ಬೆಳಗುವೆ. ಧನ್ಯವಾದಗಳು.